ತೆಂಗಿನ ಮರಕ್ಕೆ ಹಾಕುದಿತ್ತು ಅದನ್ನ.
ಪುಷ್ಪ ಕೊಡಿ ಭಟ್ರೆ, ಪುಷ್ಪ.
ಎರಡು ಒಂದಲ್ಲ ಎರಡು ಈಗ.
ಪ್ರಾರ್ಥನೆ ಮಾಡ್ಕೊಳ್ಳಿ. ಅಮ್ಮ ಮಾರಿಯಮ್ಮ, ಕಷ್ಟ ಕಾಲದಲ್ಲಿ ಕೇಳಿಕೊಂಡಂತ ಸೇವೆ ಈ ಕೊರಳಿನ ಮೈ ಮೇಲೆ ಬಂದು ಎರಡು ನುಡಿ ಕೊಟ್ಟು ಹೋಗ್ಬೇಕು.
ತಾಯೇ! ಆಹಾ, ಅಯ್ಯ, ತಂದೆ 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 ಸರಿ. ಅಯ್ಯೋ, ಅಯ್ಯಪ್ಪ, ಆಹಾ, ಅಯ್ಯಪ್ಪ, 180 ದಿವಸ ಇದೆ ಆದ್ರೆ ಮನೆ ಮುಂದೆ ಹೇಳುದೇ.
ಶಾಂತ ಆಗ್ಬೇಕು ಮಾರಿಯಮ್ಮ, ಶಾಂತ ಆಗ್ಬೇಕು.
ನೀರು ಕೊಡ್ಬೇಕು.
ನೀರ್ ಖಾಲಿ ಆಯ್ತು.
ತುಂಬ ಬದಿ ಮತ್ತೆ ಹಾಗೆ ಅವ್ರ ಹತ್ರ ನೋಡ್ಬೇಕು.
ಭಕ್ತ ಬ್ರಹ್ಮ ಕುಟುಂಬ,
ಒಳಗೋಯ್ತು ಬರ್ತದೆ ಈಗ.
ಶಾಸ್ತ್ರಿಗಳು, ಊರ ಗ್ರಾಮಸ್ಥರು.
ಹೌದು, ಎಲ್ಲ ನೀರು ತರ್ತಾ ಇದ್ದಾರೆ. ನಿಮ್ ಕಾಲಿಂದ ನಿಮ್ಗೆ ಬರ್ತಾ ಉಂಟೆ.
ಉರಿ ಉರಿ. ಯಾಕೆ ಮೂರು ಮುಕ್ಕಾಲುಗಳಿಗೆ ಉಂಟು ಮಾಡಿಕೊಂಡ್ರಿ ಹೇಳು?
3.75 ಅಲ್ಲ, 4.75 ಆಯ್ತು ಈಗ.
ಎಲ್ಲುಂಟು ಪುಂಡಿ ಶಿಶು ಮಗು ಇಲ್ವಾ? ಏನು ಪ್ರಶ್ನೆ ಕೇಳುವುದುಂಟು ಕೇಳು.
ಉಂಟು, ಸಾವಿರಾರು ಜನ ಕೇಳಲಿಕ್ಕೆ ಉಂಟು.
ಬೇರೆ ಏನು ಅಲ್ಲ ತಾಯಿ,
ಆ ಕೆಮ್ಮು ಬದಿ ಇಲ್ವಾ? ಅರಿವಿಳಿಕೆಗೆ
ಬೇರೆ ಏನು ಅಲ್ಲ ತಾಯಿ, ಹೋದ್ ಹೋದಲ್ಲೆಲ್ಲ ಪೆಟ್ಟು ತಿನ್ನುವುದೇ ಆಯ್ತು ನಮ್ಮ ಪರಿಸ್ಥಿತಿ.
ಪುಷ್ಪ ತಗೊಂಬ, ಲೆಕ್ಕ ಮಾಡು, ಹೇಗುಂಟು
1 2 3 ಸರಿ ಉಂಟು.
ಲೆಕ್ಕ ಮಾಡಿ ಕೊಟ್ಟದ್ದು ನಾನೇ. ಒಳ್ಳೆ ಪ್ರಶ್ನೆಯನ್ನೇ ಕೇಳಿದ್ದೀಯ. ಓದೋದಲ್ಲೆಲ್ಲ
ಪೆಟ್ಟು ತಿನ್ನುವುದೇ ಆಯ್ತು ನನ್ನ ಪರಿಸ್ಥಿತಿ.
ಅಂತ ಕೆಲಸ ಯಾಕೆ ಮಾಡ್ತೀಯ ಹೇಳು? ಇನ್ನಾದ್ರೂ ಒಳ್ಳೆಯವನಾಗಿ ಬದುಕು. ಆದ್ರೆ ಹೆದರ್ಬೇಡ, ಪೆಟ್ಟು ತಿಂದ್ರು ನಿನಗೆ ತಾಗಿಲ್ಲ. ಯಾಕೆ?
ಯಾಕೆ?
ನಿನ್ನ ಬೆನ್ನಲ್ಲಿ ರಕ್ಷಣಾ ಕವಚವಾಗಿ ನಾನೇ ಇದ್ದೇನೆ. ಹೆದರ್ಬೇಡ. ಬೇರೆ ಏನಾದ್ರೂ ಕೇಳುದಿದ್ರು ಕೇಳು.
ಅಮ್ಮ,
ಹೇಳು ಶಿಶು ಮಗು, ಹೇಳು.
ನಂಗೆ ಅದೇ ಆಗ್ಲಿಲ್ಲ ಅನ್ನೋದೇ ಸಮಸ್ಯೆ. ಎಷ್ಟು ಸಮಯ ಆದ್ರೂ ಮಗು ಆಗ್ಲಿಲ್ಲ, ಶಿಶು ಆಗ್ಲಿಲ್ಲ, ನನಗೂ ಆಗ್ಲಿಲ್ಲ, ನನ್ನ ಹೆಂಡತಿಗೂ ಆಗ್ಲಿಲ್ಲ. ಯಾರಿಗಾರು ಒಬ್ಬರಿಗಾರು ಆಗುವಂತ ಅನುಗ್ರಹಿಸಿ.
ನಿನಗೆ ಹೇಗೆ ಶಿಶು ಮಗು ಆಗ್ತದೆ ಹೇಳು ಶಿಶು ಮಗು?
ಯಾಕೆ ತಾಯಿ?
ಮದುವೆಯ ದಿವಸವೇ ಕೇಂದ್ರ ಸ್ಥಾನದಲ್ಲಿರುವಂತಹ ಗುರುವಿಗೆ ಪೆಟ್ಟು ಬಿದ್ದಿದೆ. ಇನ್ನು ನಿನಗೆ ಆ ಯೋಗ ಇಲ್ಲ ಶಿಶು ಮಗು.
ತಾಯಿ, ಓ ನೀನಾದ್ರೂ ಒಂದು ಮನಸ್ಸು ಮಾಡಬಹುದಲ್ಲ ತಾಯಿ?
ಹೆದರಬೇಡ.
ಮಾಯಾರೂಪಕವಾಗಿ ನಿಮ್ಮನೆಗೆ ನಾನೇ ಬಂದು ನಡೆಸಿಕೊಡ್ತೇನೆ ಇಡೀ ಪ್ರಸಾದ.
ಬಾಗಿಲು ತೆಗೆದೇ ಇರ್ತೇನೆ ತಾಯಿ.
ಒಳ್ಳೆಯದಾಗಲಿ. ಎಲ್ಲಿದ್ದಾನೆ ಪುಂಡಿ ನಿನ್ನ ತಮ್ಮ ಶಿಶು ಮಗು? ಮುಂದ ಒಳ್ಳೆ ಯೋಗ ನಿನಗುಂಟು. ಆದ್ರೆ ಇನ್ನು 3 ತಿಂಗಳ ಕಾಲ ಯಾವ ಕಾರಣಕ್ಕೂ ಬಾಳೆಹಣ್ಣು ತಿನ್ಲಿಕ್ಕೆ ಒಂದು ಹೋಗಬೇಡ. ನಿನಗೆ ಬಾಳೆಹಣ್ಣಲ್ಲೇ ಗಂಡಾಂತರ ಉಂಟು. ಇದು ಯಾವ ಶಿಶು ಮಗು ನನ್ನ ಗೋಚರಕ್ಕೆ ಇನ್ನು ಬರ್ಲಿಲ್ಲಲ್ಲ. ಒಳ್ಳೆಯದಾಯ್ತು, ಒಳ್ಳೆಯದಾಯ್ತು. ಪುಷ್ಪ ಕೊಡು, ಮಲ್ಲಿಗೆ ಕೊಡು, ಮಲ್ಲಿಗೆ ಕೊಡು, ಒಂದಲ್ಲ ಮಲ್ಲಿಗೆ ಕೊಡು. ಇರ್ಲಿ, ಗಳಿಬಿಡಿಯಂ ಗಳಿಗೆ ಗಂಡಾಂತರ. ಎಲ್ಲಿದ್ದಾನೆ ನಿನ್ನ ಮಗ ಶಿಶು ಮಗು? ಆಗ್ಲಿ, ಬಾಳೆ ತಿರ್ತಿಯಲ್ಲ, ನೀ ತಿರುಗದಲ್ಲ, ನಿನ್ನ ಕಾಲಲ್ಲಿ ಚೈತನ್ಯ ಶಕ್ತಿ ಸ್ವರೂಪವಾಗಿ ನಾನಿದ್ದು ನಿನ್ನನ್ನು ತಿರುಗಿಸಿದ್ದು. ಆಗ್ಲಿ, ನಿಂಗೆ ಒಳ್ಳೆ ಭವಿಷ್ಯ ಉಂಟು. ಎಷ್ಟು ಬೇಕಾದ್ರೂ ತಿರುಗು, ರಾತ್ರಿಯೇ ತಿರುಗು, ಹಗಲಿಗೊಂದು ತಿರ್ಲಿಕ್ಕೆ ಹೋಗ್ಬೇಡ. ಹಿಡಿ ಪ್ರಸಾದ. ಎಲ್ಲಾದ್ರೂ ನಿನ್ನ ಅಣ್ಣ ಶಿಶು ಮಗು, ಶಿಶು ತಮ್ಮ ಶಿಶು ಮಗು, ದೇವರಿಗೆ ಹೇಳಿಕೊಡ್ತೇನ ಗೊತ್ತಾಗಿದ್ರೆ ಸುಮ್ಮನೆ ಇರ್ಬೇಕು. ಹಾ, ನೀ ದೊಡ್ಡ ಗುರು ಅಲ್ಲ, ದೊಡ್ಡ ಗುರು ನೀನು. ಹೊರಗಡೆ ಎಲ್ಲ ಭಾರಿ ಕಲಿಸ್ತೇ ಅಲ್ಲ ನೀವಲ್ಲ.
ಅವಕಾಶ ನೀವೇ ಮಾಡಿಕೊಟ್ಟಿದ್ದು.
ಹಾ, ಇಲ್ಲಿ ಬಂದು ಎಷ್ಟು ಕಷ್ಟ ಉಂಟು ಅಂತ ಈಗ ಗೊತ್ತಾಯ್ತಲ್ಲ ನಿಂಗೆ. ಎರಡೆರಡು ಮಾಡ್ಬೇಕಾಗ್ತದೆ ದೇವ್ರ ಸೇವೆ. ಇರ್ಲಿ, ನಿನ್ನ ಕೀರ್ತಿ ಪತಾಕೆಯನ್ನು ಬಾನಿನ ಎತ್ತರಕ್ಕೆ ಹಾರಿಸಿಕೊಡ್ತೇನೆ, ಹೆದರಬೇಡ, ನಾನಿದ್ದೇನೆ. ಹಿಡಿ ಪಚ್ಚಳ. ಎಲ್ಲುಂಟು ಮುನಿಯಮ್ಮ ಶಿಶು ಮಗು ಮುಂದೆ ಬಾ. ಏನು ನನ್ನ ಶಿಶು ಮಗು ಭುಜಂಗನಿಗೆ ಕಾಲಿನಿಂದ ತೊಳಿತೀಯಲ್ಲ ನೀನು? ಕಾಲಿಗೆ ಸಿಡಿ ರೋಗ ಬರುವಾಗ ಮಾಡ್ತೇನೆ. ಬಾಯ್ ಬಿಡು, ಯಾಕೆ ಹೊಡೆದೆ ನನ್ನ ಶಿಶು ಮಗುವಿಗೆ?
ದೇವ್ರೆ, ಎಲ್ಲೋ ನಿಮ್ಮ ವೈಯಕ್ತಿಕ ಬಂದಂಗ ಉಂಟಲ್ಲ.
ಹಾಗೆ ಮಾಡಬೇಡ, ಹಿಡಿ.
ಇನ್ನು ಎಡಗಾಲಿನಿಂದ ತುಳಿಯುವುದಿಲ್ಲ ದೇವ್ರೆ.
ಸರಿ, ಎಲ್ಲಿ ಉಂಟು ಮಂದಾಕಿನಿ ಶಿಶು ಮಗು? ಹಾಗೆ ಒಳ್ಳೆ ಚಿತ್ರ ಬಿಡಿಸ್ತೀಯಲ್ಲ, ನವಿಲುಗರಿಯಲ್ಲಿ ನಿನ್ನ ಚಿತ್ರ. ಹೆದರಬೇಡ, ಮುಂದಿನ ಬಾರಿ ಕೋಳಿ ಪುಕ್ಕದಲ್ಲೇ ಚಿತ್ರ ಬಿಡಿಸ್ಕೊಡ್ತೇನೆ. ಆಯ್ತಲ್ಲ? ಬೇರೆ ಏನಾದ್ರೂ ಪ್ರಶ್ನೆ ಇದ್ರೆ ಕೇಳಿ.
ದೇವ್ರೇ,
ಈ ಜವಳಿ ಕೊಟ್ಟಿ ಕುರ್ಚಿ ಕೊಡುದಲ್ಲ ಬರುತ್ತೆ.
ದೇವ್ರೆ, ಅದು ನಿಮ್ಮ ಶಿಶು ಮಗುವೇ ಅಲ್ಲವೇ?
ಆಯ್ತು ಶಿಶು ಮಗು.
ಮಾಯಮ್ಮ, ನಮ್ಮ ನಾಡು ಮೊದಲು ಸುಭಿಕ್ಷೆಯಿಂದ ಕೂಡಿತ್ತು.
ಸರಿ.
ಈಗ ಹಾಗಲ್ಲ. ಎಲ್ಲಿ ನೋಡಿದ್ರು ಅನ್ಯಾಯ, ಅತ್ಯಾಚಾರ, ಅಧರ್ಮ. ಇದಕ್ಕೆಲ್ಲ ಯಾರು ಕಾರಣ ಅಂತಲೇ ಗೊತ್ತಾಗ.
ಇದಕ್ಕೆಲ್ಲ ಕಾರಣ ಬೇರೆ ಯಾರು ಅಲ್ಲ, ಇದಕ್ಕೆಲ್ಲ ಕಾರಣ ಇದ್ದಾನೆ ಒಬ್ಬ ವ್ಯಕ್ತಿ. ಈ ಊರಿಗೆ ಬಂದ ಅವನ ಕಾಲ್ಗುಣದಿಂದಲೇ.
ಅಂದ್ರೆ ಈಗ ಬಂದಿದ್ದಾನೆ ಅಂದ್ರೆ ಈ ಊರಿಗೆ ಬಂದವ ಈ ಮೊದಲಿದ್ದವನ ಇವತ್ತು ಬಂದವ?
ಮೊದಲೇ ಇದ್ದವ, ಮುಂಚಿನಿದ್ದವ.
ಬನ್ನಿ, ನಿಮ್ಮ ಹೋದ.
ಹಾ ಹಾ ಅವ ಯಾವ ಗಳಿಗೆಯಲ್ಲಿ ಈ ಊರಿಗೆ ಕಾಲಿಟ್ಟನು ಆವತ್ತಿನಿಂದ ಈ ಊರಿನಲ್ಲಿ ಕ್ಷಾಮಕ್ಷಾಮಗಳ ಬಿತ್ತು.
ಅದು ಎಲ್ಲೂ ಇಲ್ಲ.
ಈ ಊರಿಗೆ ಬರಗಾಲ ಬರ್ತದೆ, ಊರಿಗೆ ಊರೇ ಸರ್ವನಾಶ ಆಗಿ ಹೋಗ್ತದೆ. ಇದೆಲ್ಲ ಸರಿಯಾಗಬೇಕು ಅಂತಿದ್ರೆ ಆ ವ್ಯಕ್ತಿಯನ್ನ ಊರಿನಿಂದ ಹೊರಗಾಕಿದ್ರೆ ಅವನಿಗೆ ತಡಿಯಾಟನ್ನು ಕೊಡಬೇಕು.
ಯಾರು ಹೇಳ್ಬೇಕು?
ನಾನೇ ತೋರಿಸ್ತೇನೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವನೊಬ್ಬ ಹೆಣ್ಣು ಮಕ್ಕಳ ಹುಚ್ಚ, ಅವನೊಬ್ಬ ಶತ ಮೂರ್ತ. ಆ ವ್ಯಕ್ತಿ ನಮ್ಮ ಶಿಶು ಮಗು ಬಲಿ ಬಾ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಇವನೇ.
ಸುಳ್ಳು ಹೇಳ್ತಾ ಇದ್ದಾನೆ.
ನಾನೇ ಮಾರಿ, ನೀ ಮಾರಿ ಅಲ್ಲ, ನಾ ಮಾರಿ.
ನಾನು ಮಾರಿ. ಹೆಂಗಸರ ಮೈ ಮೇಲೆ ಒಂದು ಗಂಡಸರ ಮೈ ಮೇಲೆ ಬರ್ತದೆ ಮಾರಿ. ಇಲ್ಲ, ಮಾರಿ ಹೆಂಗಸರ ಮೈ ಮೇಲೆ ಬರುದು.
ನಾನೇ ಮಾರಿ, ನೀ ಮಾರಿ ಅಲ್ಲ. ನೀ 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 ನೀ
ಇಲ್ಲ, ಇಲ್ಲ.
ನೀ ಯಾವ ಮಾರಿ?
ನಾನೇ ಮಾರಿ. ಅದು ಸರಿ ಉಂಟು ಅಲ್ಲ, ಇವಳು ಮಾರಿಯಮ್ಮ, ನೀ ಮಾರಿಯಪ್ಪ, ನಾ ಮಾರಿ ಗಂಡ.
ನಾ ಮಾರಿ ಅಲ್ಲ, ಮಾರಿ ನಾನೇ.
ತಾಯೇ, ನನಗೊಂದು
ನೀ ಯಾವ ಮಾರಿ ಗೊತ್ತುಂಟಾ? ಮಕ್ಕಳು ಬೆಳಿಗ್ಗೆ ಎದ್ದು ಹಾಲಿಗೆ ಅದ್ದಿ ತಿನ್ನುವ ರಾಗಿ ಮಾರಿಯೋ ಇಲ್ಲ ಗೋಧಿ ಮಾರಿಯೋ ನೀನು?
ಸುಳ್ಳು ಹೇಳ್ತಾ ಇದ್ದಾನೆ. ಭುಜಂಗನೇ ಸುಳ್ಳು ಹೇಳ್ತಾ ಇದ್ದಾನೆ. ನನಗೊಂದು ಶಿಶು ಮಗುವನ್ನು ಅನುಗ್ರಹಿಸುತ್ತಾರೆ.
ಶಾಂತ ಆಗ್ಬೇಕು, ಶಾಂತ ಆಗ್ಬೇಕು.
ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ. ಈ ಭುಜಂಗನ ಮಾತು ಕೇಳಬೇಡ. ಸುಳ್ಳು ಹೇಳ್ತಾ ಇದ್ದಾನೆ.
ಇಲ್ಲಿವರೆಗೆ ಮನೆ ಒಳಗೆ ಮರ್ಯಾದೆ ತೆಗ್ಲು, ಈಗ ಮನೆ ಬೀದಿಗೆ ಬಂದು ಮರ್ಯಾದೆ ತೆಗ್ಲು. ಇವಳಿಗೆ ಹುಚ್ಚು ಹುಚ್ಚಿದೆ.
ದೇವ್ರೇ, ದೇವರಿಗೂ ಕೇಂದ್ರ ಸ್ಥಾನದಲ್ಲಿ ಗುರು ದುರ್ಬಲನಾದ.
ಇಷ್ಟಕ್ಕೆಲ್ಲ ಕಾರಣ ಇವನೇ.
ಮಾರಿ ಎನ್ನುವ ನಡುವೆಯ.